ನಮಸ್ಕಾರ ಪ್ರಿಯ ವೀಕ್ಷಕರೇ, ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಬಾದಾಮಿ ತಾಲೂಕಿನ ಕೆರೂರು ಪಟ್ಟಣದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಪೊಲೀಸ್ ಠಾಣೆಗೆ ಕರೆದೊಯ್ದು ಥಳಿಸಿ ದರ್ಪ ತೋರಿ ಉದ್ದಟತನ ಮೆರೆದು ಬಾದಾಮಿ ತಾಲೂಕಿನ ಕೆರೂರು ಪಟ್ಟಣದ ಪಿಎಸ್ಐ ಭೀಮಪ್ಪ ರಬಕವಿ ಗುಂಡಾವರ್ತನೆ ಬಾದಾಮಿ ತಾಲೂಕಿನ ಕೆರೂರು ಪಟ್ಟಣದ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ ಎನ್ನಲಾಗಿದೆ. ಭೀಮಪ್ಪ ಮೇಟಿ ಎಂಬುವವನು ಕೆರೂರು ವ್ಯಾಪ್ತಿಯ ಬೆಳ್ಳಿಕಿಂಟಿ ಗ್ರಾಮದ ತಿಪ್ಪೆ ವಿಚಾರಕ್ಕಾಗಿ ಸಂಬಂಧಪಟ್ಟಂತೆ ಕ್ಷುಲ್ಲಕ ಕಾರಣಕ್ಕೆ ಸಂಬಂಧಪಟ್ಟಂತೆ ದೂರು ನೀಡಲು ಹೋದ ಹಿನ್ನೆಲೆಯಲ್ಲಿ ಮೊದಲೇ ವಯೋವೃದ್ಧ ಹಾಗೂ ಅನಾರೋಗ್ಯ ಪೀಡಿತ ವ್ಯಕ್ತಿಯನ್ನು ಠಾಣೆಗೆ ಕರೆತಂದು ಸಿಸಿ ಕ್ಯಾಮೆರಾ ಕಣ್ಣಿಗೆ ಸೆರೆಯಾಗದ ಹಾಗೆ ಪಿಎಸ್ಐ ಭೀಮಪ್ಪ ರಬಕವಿ ಹಾಗೂ ಪೇದೆಗಳು ಸೇರಿ ಮನಬಂದಂತೆ ಹಲ್ಲೆ ಮಾಡಿ ದರ್ಪ ಮೆರೆದಿದ್ದಾರೆ. ಹಲ್ಲೆಗೊಳಗಾದ ವ್ಯಕ್ತಿ ನಗರದ ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವ ಹಾಗೆ ಪೊಲೀಸರು ಗುಂಡಾವರ್ತನೆ ನಡೆಸಿದ್ದಾರೆ ಎನ್ನಲಾಗುತ್ತಿದೆ. ಕೈಯಲ್ಲಿ ಪೊಲೀಸ್ ಪವರ್ ಇದೆ ಎಂದು ಮನಬಂದಂತೆ ನಡೆದುಕೊಳ್ಳುತ್ತಿರುವ ಇಂಥವರಿಂದ ಇಡೀ ಪೊಲೀಸ್ ಇಲಾಖೆಗೆ ಕಪ್ಪು ಚುಕ್ಕೆ ತಂದಿಡುತ್ತಿದ್ದಾರೆ ಎನ್ನಬಹುದು. ಇಂಥ ದರ್ಪ ತೋರುವ ಅಧಿಕಾರಿಗಳ ವಿರುದ್ಧ ಬಾದಾಮಿ ಶಾಸಕ ಭೀಮಸೇನ್ ಚಿಮ್ಮನಕಟ್ಟಿ ಗಮನ ಹರಿಸಿ ಶಿಸ್ತಿನ ಕಾನೂನು ಕ್ರಮ ಜರುಗಿಸಲು ಅಮಾನತು ಮಾಡಲು ಸಾರ್ವಜನಿಕ ವಲಯದಿಂದ ಕೇಳಿಬರುತ್ತಿದೆ. ಬಾದಾಮಿ ಮತಕ್ಷೇತ್ರದಲ್ಲಿ 2 ವರ್ಷದಲ್ಲಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಒಂದಿಲ್ಲೊಂದು ದರ್ಪ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದೆ. ಮೊನ್ನೆ ಕೂಡ ಬಾದಾಮಿ ಪಿಎಸ್ಐ ಪ್ರವಾಸಿಗರ ಮೇಲೆ ಹಲ್ಲೆ ನಡೆಸಿದ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ಸುದ್ದಿ ಪ್ರಸಾರ ಆದ ತಕ್ಷಣ ಬಾಗಲಕೋಟೆ ಜಿಲ್ಲಾ ವರಿಷ್ಠಾಧಿಕಾರಿ ಹಾಗೂ ಬಾದಾಮಿ ಶಾಸಕರು ಗಮನಹರಿಸಿ ಈ ವಿಚಾರಕ್ಕಾಗಿ ಸಿಪಿಐ ಅವರು ಬಂದು ವಿಚಾರಣೆ ಮಾಡಿದ್ದಾರೆ. ವರದಿ ರುದ್ರೇಶ್ ಪ ಹುಣಸಿಗಿಡರ್, DD Super News, Badami. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಕಂಪ್ಲೇಂಟ್ ಮಾಡಿದ್ದೀವಿ. ಕಂಪ್ಲೇಂಟ್ ಮಾಡೋದ್ಲೇನ ಅವ ಪಡ್ಯಪ್ಪ ಮಲ್ಲಪ್ಪ ವಗ್ಗರ್ ಅಂತೇಳಿ ನನ್ನ ಜೋಡಿ ಇರೋದು ನ್ಯಾಯ ಮಾಡಿದವ್ರು. ಅವ್ರು ಮಾಡೋದ್ಲೇನ ಅವರು PSI ಹೇಳಿ ಅರ್ಜಿ ಕೊಟ್ಟಿದ್ದಲ್ರಿ. ಅವರು ಮಂದಿ ಸಿಗಲ್ಕ ನಮ್ಮ ಬೀಗರು ಅದು ಲೋಕಾಪುರದಾಗ ಅದಾರ ರೀ, ಹಲಿಗೆರೆಯಾಗ ಅದಾರ ರೀ, ಹಾಳ್ಪುರದಾಗ ಅದಾರ ರೀ. ಹಿಂಗೆ ಅವ್ರನ್ನ ಕೊಟ್ಟಿದ್ರಿ ಅವ್ರು. ಅವ್ರು ನಾವು ಬಡಿಯಾಕ ಬಂದಿಲ್ಲ, ಒದ್ಯಾಕ ಬಂದಿಲ್ಲ, ಏನೋ ಅಂದಿಲ್ಲ, ಮಾತಾಡ್ಸಿಲ್ಲ ಅವ್ರನ್ನ. ಅವ್ರು ಯಾಕೆ ಕೊಟ್ರು ನಮ್ಮ ಮ್ಯಾಗ, ನಾವು ಬರುದಿಲ್ಲ, ಅವ ಯಾವ ಪಿರಾದಿ ಕೊಟ್ಟ ನೋಡಿ ಅವ್ನು ಕರ್ಕೊಂಡ ಸಾಹೇಬ್ರನ್ನ ಕರ್ಕೊಂಬಂದು ಹಿಡ್ಕೊಂಡು ಹೋದ ಅಂದ್ರೆ ಅವ್ರು ಕರ್ಯಾಕ ಹೋಗಿ ಹಿಂಗೆ ಅರ್ಜಿ ಕೊಟ್ಟಾರ ಅವ್ರು ಅಂತ ಹೇಳಿದ್ನಿ. ಅವ್ರು ಬರಲೇ ಇಲ್ಲ ಸಾಹೇಬ್ರು. ಅವ್ರನ್ನ ಯಾಕೆ ಕರ್ಕೊಂಬರ್ಲಿಲ್ಲ, ಅವ್ರು ಬಂದಾರ ನೋಡು ಅಂತ ನೇರವಾಗಿ ಅವ್ರು ಕೆಬ್ಬನ ಚೇಡಿ ಬಡಿಯಾಕ ಬಂದಾರ ಸಾಹೇಬ್ರ, ಅವ್ರಿಗೆ ಕೊಟ್ಟಿನಿ ನಾನು. ಇವ್ರು ಬೇರೆ ಊರ್ನಾರಿಗೆ ಕೊಟ್ಟಾರ, ಹೆಂಗೆ ಬರ್ತಾರೆ ಹೇಳ್ರಿ ಅವ್ರು ಅಂತನ್ನೆ. ಅನ್ನೋತ್ಲೆ ಅವನ ಒಳಗೆ ಕರ್ಕೊಂಡು ಹೋಗಿ ಬಡಿಯಾಕ ಬಿಟ್ರಿ ಅವ್ನು. ಇವ್ರೇ ಚಂದ್ರಪ್ಪ ನಮ್ಮ ಊರು ಬಿಟ್ರಿ ಅವ.
ಅವ್ನು ಚಂದ್ರಪ್ಪ ಕರ್ಕೊಂಡು ಹೋದ್ರಿ. ನನ್ನ ಇದ್ರಾಗಿಂದ್ರ ಬಂದ ಬದಾಮಿ ಖಾತ್ರಿ ಅಂತ ಐತಲ್ರಿ, ನಮ್ಮ ಊರ ಕಡೆ ಖಾತ್ರಿ, ನಮ್ಮ ಊರ ಖಾತ್ರಿ ಕುಡಿಯವಲ್ರಿ. ಕೆರೂರಿಗೆ ಹೋಗಾಕ ಅಲ್ಲಿ ನಿಂತಿದ್ರಿ. ಅವ್ನು ಕರ್ಕೊಂಡು ಹೋಗಾಕ ಬಂದಾನ್ರಿ. ಬಿಡ್ತಾನ ಹೋಗಿದ್ದೇನೆ ರೀ. ಅವ್ನು ಹಿಡ್ಕೊಂಡು ಅಲ್ಲಿ ಕರ್ಕೊಂಡು ಹೋದ್ಮೇಲೆ ನಾವು ಅವಾಗ 12:30 1 ಗಂಟೆ ಆಗಿತ್ತು ಕರೆಕ್ಟ್. ಅಲ್ಲಿ ಎಳ್ಕೊಂಡು ಹೋಗಿ ಬಡಿಯಾಕತ್ತಿದ್ರು. ಏನು ಹೇಳಿದ್ರು ಬಿಡಲೇ ಇಲ್ಲ ಸರ್. ಬಡುದ ಬಡುದ ಹಿಂಗೆ ಕಾಲು ಹಿಡಿಯಾರ ಒಬ್ರು, ಬಡಿಯಾರು PSI ಬಡಿಯಾವ್ರಿ. ಹಂಗೆ ಬಡಿ ಹಿಂಗೆ ಬಡಿ ಅಂತ ಕೈ ಬಡ್ದು ಬಿಟ್ರಿ, ಕೈ ಮುರಿದು ಬಿಟ್ರಿ. ಕೈ ಮುರಿದು ಸಾಹೇಬ್ರ ಇದನ್ನ ಬಿಡೋರಿ ಅಲ್ರಿ, ಸಾಯ ಹೋಗ್ತೀರಿ ನೋಡಂತಂದ್ರಿ. ಒದ್ದಾಡಿನ್ರಿ, ಚೀರ್ಯಾಡಿದ್ರು ಬಿಡಲೇ ಇಲ್ರಿ ಅವ್ರು. ಮತ್ತು ನನಗೆ ಶುಗರ್ ಐತ್ರಿ, BP ಐತ್ರಿ, ಹಿಂಗೆಲ್ಲ ಐತಿ ನೋಡಿ ಸಾಹೇಬ್ರ, ನನಗೆ ಹಿಂದೆ ಲಕ ಹೊಡೆದ್ರಿ ಎಲ್ಲ ಹೇಳಿದ್ರು. ಅವ್ರು ಹೇಳಿದ್ರು. ಬಡದ ಗ್ಯಾಸ್ ಇಟ್ಕೊಂಡ್ರಿ, ಮತ್ತೆ ಸಂಜೆ ಮಟ್ಟ ಇಟ್ಕೊಂಡ್ರಿ. ಅಲ್ಲೇ 6 ಗಂಟೆಗೆ ದವಾಖಾನೆ ಕರ್ಕೊಂಡು ಹೋದ್ರಿ. ಭಾಳ ತ್ರಾಸ ಆಕತಿ, ಕಾಲಿಗೆ ಪಟ್ಟಿ ಬಾತ್ರಿ. ಕರ್ಕೊಂಡು ಹೋಗಿ ಇಂಗ್ಲೀಷ್ ಮಾಡಿಸಿದ್ರಿ, ಬಾವು ಇಳುವಂತದ ಚುಚ್ಚಿಸಿ ಮತ್ತೆ ಕರ್ಕೊಂಬಂದು ನಾವು ಊರಿಗೆ ಹೋಗ್ತೀನಿ ಅಂದ್ರೆ ಬಿಡಲಿಲ್ರಿ ಅವರು. ಮತ್ತು ಒಂದು ದಿವಸ ರಾತ್ರಿ ಇಟ್ಕೊಂಡ್ರಿ ಅವ್ರು. ಮತ್ತು ಮರುದಿವ್ಸ ಇಟ್ಕೊಂಡ್ರಿ, ಹೊತ್ತು ಮುನ್ಗು ಮಟ್ಟ ರಾತ್ರಿ 10:30 ಮಟ್ಟ ಇಟ್ಕೊಂಡ್ರಿ. ನಾವು ಊರಿಗೆ ಹೋಗಿದ್ರಿ, ಕಾಲು ಹೊಡ್ಯಾಕತೈತಿ ಮತ್ತು ಕೈ ಮುರಿದೈತ್ರಿ, ನಾನು ದವಾಖಾನೆ ತೋರಿಸ್ಬೇಕು ಸಾಹೇಬ್ರ ಅಂತ ಹೇಳಿ ಅವ್ರ ಮುಂದೂ ಅಲ್ಲಿ ಕೆರೂರು ಅದಾರ ಸಾಹೇಬ್ರ ಡಾಕ್ಟ್ರ್ ಅವರು ಅವ್ನು ಬಟ್ ಮುರಿದಾವ್ರಿ ಅಂತ ಹೇಳೇ ಬಿಟ್ರಿ. ಫೋನ್ ಹಚ್ಚಿ ಅವ್ರಿಗೆ, ಅವ್ನು ಬಟ್ ಮುರಿದಾವು, ಅವ್ನು ಬಾಗಲಕೋಟೆ ಎಕ್ಸ್ರಾ ತೆಗಿಸ್ಬೇಕು, ಅವ್ನು ಬಟ್ ಕಟ್ಟಿಸ್ಬೇಕು ಅವ್ನ ಅಂತ ಮಾತಾಡಿದ್ರು. ಮಾತಾಡಿ ಕ್ಯಾಸ್ರಿ ರಾತ್ರಿ 11 ಗಂಟೆಗೆ ನಮ್ಮ ಊರಿಗೆ ಪೊಲೀಸ ನಮ್ಮ ಊರು ಬಿಟ್ಟ ಕರ್ಕೊಂಡು ಬಿಟ್ಟು ಹೋದ್ರು.
ದವಾಖಾನಿಗೆ ಯಾರು ಕರ್ಕೊಂಬಂದ್ರು?
ಪೊಲೀಸರು ರೀ.
ಅವರ ಕರ್ಕೊಂಬಂದು ಅವರ ಬಿಟ್ಟು ಹೋದ್ರು.
ಹ್ಞೂ, ಇಲ್ಲಿ ಅಲ್ರಿ, ಈ ದವಾಖಾನಿಗೆ ಅಲ್ಲ, ಕೆರೂರು ದವಾಖಾನೆ. ಇಲ್ಲಿ ನಾನೇ ಬಂದೇನ್ರಿ.
ಕೆರೂರು ಸರ್ಕಾರ ದವಾಖಾನೆ.
ಅವ್ರು ಬಿಟ್ಟು ಬಳಕ ರಾತ್ರಿ 11ಕ್ಕೆ ಹೋಗಿ ಬಿಟ್ರೆ ಮುಂಜಾನೆ ಹೊತ್ತೇರಿ ಇಲ್ಲಿ ಬಂದೇನ್ರಿ.